ಶ್ರೀ ದೇವರ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ ವೇದಿಕೆ ಮೇಲಿರುವ ಗಣ್ಯರು. ಅವರಿಗೆ ನಿಮ್ಮೆಲ್ಲರ ಅಭಿಮಾನದ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸೋಣ.
ಈ ಕಡೆ ನೋಡಿ.
ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂತಹ ಮಾನ್ಯ ನಗರಸಭಾ ಅಧ್ಯಕ್ಷರು ಹಾಗೂ ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು.
ಅವರು ಸುರಪುರ ಜಿಲ್ಲೆಯ ಮಧೂರಿನಲ್ಲಿ ಜನಿಸಿ ದುಗ್ಗಳೆ ಎಂಬವರನ್ನ ಇವರು ವಿವಾಹವಾಗಿರ್ತಾರೆ. ಇವರು ಸುಮಾರು 176 ವಚನಗಳನ್ನು ರಚಿಸಿ ಈ ಸಮಾಜಕ್ಕೆ ಈ ಒಂದು ಸಂದೇಶವನ್ನು, ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅವರ ಸನ್ಮಾರ್ಗದಲ್ಲಿ ಅವರು ತಿಳಿಸಿದಂಥ ವಚನಗಳ ಒಂದು ಇದನ್ನ ನಾವು ಓದಿ ಅದನ್ನು ಅರಿತುಕೊಂಡು ಮುಂದಿನ ನಮ್ಮ ಪೀಳಿಗೆಯನ್ನ ಸಂಸ್ಕೃತರು ಸುಸಂಸ್ಕೃತರನ್ನಾಗಿ ಬೆಳೆಸಿ ಮಕ್ಕಳೊಳಗೆ ಇದರ ವಿಚಾರಗಳನ್ನು ತಿಳಿಸಿ ಅವರನ್ನು ಸುಸಂಸ್ಕೃತರನ್ನಾಗಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಯಾಕೆ ಶಿವ ಇವರನ್ನು ಯಾತಕ್ಕೆ ಸೃಷ್ಟಿ ಮಾಡಿದ ದೇಗುಲ ಮಹರ್ಷಿಗಳನ್ನ ಅಂದ್ರೆ, ದೇವತೆಗಳಿಗೆ ವಸ್ತ್ರಗಳಾಗಲಿ ಯಜ್ಞೋಪವೀತವಾಗಲಿ ಇರುವುದಿಲ್ಲ. ಶಿವನ ಆಣತಿಯ ಮೇರೆಗೆ ದೇವರಿಗೆ ಅವರು ವಸ್ತ್ರವನ್ನು ನಿರ್ಮಾಣ ಮಾಡಿಕೊಟ್ರು ದೇಗುಲ ಮಹರ್ಷಿಗಳು, ದೇವಲ ಮಹರ್ಷಿಗಳು. ಯಜ್ಞೋಪವೀತ ಜನಿವಾರವನ್ನ ಪ್ರಥಮವಾಗಿ ದೇವತೆಗಳಿಗೆ ಅವರು ಸಿದ್ಧ ಮಾಡಿಕೊಟ್ಟಂತಹ ಪುರುಷರು ನಮ್ಮ ದೇಗುಲ ಮಹರ್ಷಿಗಳು ಅಥವಾ ದೇವಲ ಮಹರ್ಷಿಗಳು. ಇವರು ಸಪ್ತಾವತಾರಿಗಳು, 7 ಅವತಾರಗಳನ್ನ ಎತ್ತಿರ್ತಕ್ಕಂಥವ್ರು. ಆ 7 ಅವತಾರಗಳಲ್ಲಿ 7ನೇ ಅವತಾರವೇ ನಮ್ಮ ದೇವರ ದಾಸಿಮಯ್ಯನವರು.